ಸರ್, ನಮ್ಮಲ್ಲಿ ಸಿದ್ದರಾಮಯ್ಯನವರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೆ ಇದ್ರ ವಿಚಾರ ಇಲ್ಲ. ನಾ ರಿಪೀಟೆಡ್ಲಿ ನಿಮಗೆ ಹೇಳ್ತಾ ಇದ್ದೀವಿ. ನಾನು ಅಲ್ಲಿ ಕರೆದಿರೋದು ಪತ್ರಿಕಾ ಪರಿಷತ್ತು ಅಭಿವೃದ್ಧಿ ಸಲುವಾಗಿ. ನೀವು ಅಭಿವೃದ್ಧಿ ಕೇಳೋದು ಬಿಟ್ಟು ಬರೀ ರಾಜಕಾರಣ ಕೇಳಿದರೆ ನಾನು ಏನು ಹೇಳಬೇಕು?
ಇಲ್ಲ ಸರ್, ಅದು ಬೆಂಗಳೂರಲ್ಲಿ ಮಾತಾಡಿದ್ರಿ ಅದೇ.
ಅಲ್ಲ, ನಿಮ್ಮ ನಂಬರ್ ಒನ್ ಐತೆ ಇದರಲ್ಲಿ, ಇಲ್ಲೇ ಇದೆ ನಂಬರ್ ಒನ್.
ಹಾಂ ಹಾಂ
ಇವರೇ ನನಗೆ ಕೇಳಿದ್ರು.
ಹಾಂ ಸರ್.
ಹಾಂ, ಪರಮೇಶ್ವರ್ ಅವ್ರ ಮನೆಗೆ ಎಂ ಬಿ ಪಾಟೀಲ್ರು ಹೋಗಿದ್ರು, ತಪ್ಪೇನಿತ್ತು ಹೋಗಿದ್ರೆ? ಹಾಂ, ಸೀನಿಯರ್ಸ್ ನಮ್ಮಲ್ಲಿ ಭಾಳ ಪ ಇದ್ದಾರಪ್ಪ, ಸೀನಿಯರ್ಸ್ ಆದಮೇಲೆ ಜೂನಿಯರ್ಸ್ ಆಗ್ಬೋದು, ಇಷ್ಟೇ. ನೀನು ಎಂ ಬಿ ಪಾಟೀಲ್ರಾದ್ರೆ ನನಗೇನೂ ಅಭ್ಯಂತರ ಇಲ್ಲ. ಮಾಡೋರು ಅವರಲ್ಲ, ಹೈಕಮಾಂಡ್ದವ್ರು, ನಾನು ಮಾಡ್ತೀನಿ, ಶಾಸಕರು ಮಾಡ್ತಾರೆ. ಬಟ್ ಅದನ್ನಿಷ್ಟು ಕಾಂಟ್ರವರ್ಸಿ ನೀವು ಮಾಡೋದು ಅವಶ್ಯಕತೆ ಇರಲಿಲ್ಲ. ನಾನು ಕರೆದಿರೋದು ರೈತರಿಗೆ ಒಂದು ಎ ಪಿ ಎಮ್ ಸಿಯಲ್ಲಿ ನಾಲ್ಕು ಬೆಂಬಲ ಬೆಲೆ ಸಿಗ್ತಾ ಇದ್ದಾವೆ, ಹಿಂದೆ ಎರಡು ಕೊಡ್ಸಿದ್ದೀವಿ, ಇದನ್ನು ಬರೀರಿ ಅಂದರೆ ಬರೇ ರಾಜಕಾರಣ ಬರೀತೀರಿ ನೀವು ಮೀಡಿಯಾದವ್ರು. ನಾನು ಏನು ಹೇಳ್ಬೇಕು ಹೇಳಿ?
ನಿಮ್ಮ
ಕೆಲವೊಬ್ಬರು ರಾಜಕಾರಣ ಮಾಡೋದ್ರಾಗೆ ನಿರತರದಾರೆ, ನಾನು ಬರೀ ಅಭಿವೃದ್ಧಿ ಮಾಡೋದ್ರಾಗ ನಿರತರದಿ. ಬೇಕಾದ್ರೆ ನಾ ಆಲ್ ಡಿಪಾರ್ಟ್ಮೆಂಟ್ಸ್ ಮೂರು ಡಿಪಾರ್ಟ್ಮೆಂಟ್ ತರದು ನೋಡಿ ತಂದು ನೋಡ್ರಿ, ಏನಾದರೂ ಅಭಿವೃದ್ಧಿ ಬಿಟ್ಟರೆ ನಾ ಈ ಹದಿನಾಲ್ಕು ತಿಂಗಳದಲ್ಲಿ ಹದಿನಾರು ತಿಂಗಳದಲ್ಲಿ ಏನಾದರೂ ಮಾಡಿದರೆ ಬೇರೆ ಹೇಳೋಣ.
ನಿಮ್ಮ ಸಹಿತವಾಗಿ ಯಾರ್ಯಾದರೂ ಸಪೋರ್ಟ್ ಇದೆ ನಿಮಗೆ? ನಿಮ್ಮ ಸಹಿತವಾಗಿ
ಯಾರು ಬೇಕಾದವ್ರು ಆಗ್ಬೋದ್ರಿ, ಅದ್ರಾಗೇನಿದೆ? ಖುದಾ ಮೈರ್ಬಾನ್ ತೋ ಗದಾ ಪೈಲ್ವಾನ್ ಅಂತೆ.
ಈಗ ಆಲ್ರೆಡಿ ಚರ್ಚೆ ಭಾಳ ಹೇಳ್ತಿದೆ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಎಂ ಬಿ ಪಾಟೀಲ್.
ಇಲ್ಲೋಡಿ, ಯಾರು ಬೇಕಾದವ್ರಾಗಲಿ, ನಂಬಲ್ಲಿ ಕಾಂಗ್ರೆಸ್ ನಾವು ಒಕ್ಕಟ್ಟಿದ್ದೀವಿ, ಯಾರೇ ಆಗ್ತಿದ್ರು ಅವ್ರಿಗೆ ಸ್ವಾಗತ ಮಾಡ್ತೀವಿ.
ಹಾಗಾದರೆ ಈಗ ಸಿ ಎಂ ಬದಲಾವಣೆ ಆಗಬಹುದಾ ಹಾಗಾದರೆ?
ಇಲ್ಲ, ಅದು ನಾ ಆಗೋದಿಲ್ಲ ಅಂತೇಳಿ ನಮ್ಮ ಆತ್ಮವಿಶ್ವಾಸ ಇದೆ. ಅವ್ರೇನು ತಪ್ಪೇ ಮಾಡಿಲ್ಲ ಅಂದರೆ ಯಾಕೆ ಆಗಬೇಕು?
ಮತ್ತು ಈ ಕಾಂಗ್ರೆಸ್ನಲ್ಲಿ ಯಾಕೆ ಹುಟ್ಟು ಸಿ ಎಂ ಬದಲಾವಣೆ ಹುಟ್ಟಾಕ
ನೀವು ಹುಟ್ಟಿಸ್ತಾ ಇದ್ದೀರಿ, ಅವ್ರವ್ರಲ್ಲ, ನೀವು ಕೇಳ್ತೀರ ಹಂಗೆ.
ಅಲ್ಲ, ಎಲ್ಲರೂ ಅವ್ರವ್ರ ಸ್ಟೇಟ್ಮೆಂಟ್ ಐತೆ.
ನೀವು ಅಭಿವೃದ್ಧಿ ಕೇಳೋದೇ ಬಿಟ್ಬಿಟ್ಟಿರಿ ಈಗ. ದುರ್ದೈವ ಅಂದ್ರೆ ನೀವು ಮೀಡಿಯಾದವ್ರು, ಅದ್ರಾಗ ನಿಮ್ಮ ಇಲೆಕ್ಟ್ರಾನಿಕ್ ಮೀಡಿಯಾದವರು ಅಭಿವೃದ್ಧಿ ಕೇಳೋದೇ ಇಲ್ಲ. ನೀವು ನೀವು ಅಭಿವೃದ್ಧಿ ಬಗ್ಗೆ ನೂರು ಕೇಳಿ ನಾನು ಹೇಳಲಿಕ್ಕೆ ರೆಡಿ ಇದ್ದೀನಿ. ನನಗೆ ಮೂರು ಇಲಾಖೆ ಕೊಟ್ಟಿದ್ದಾರೆ, ಮೂರು ಇಲಾಖೆದ್ದು ಏನು ಬೇಕಾದರೂ ಕೇಳಿ ಹೇಳಕ್ಕೆ. ನಾನು ಅದಕ್ಕೆ ಮೀಡಿಯಾ ಮುಂದೆ ಬರೋದಿಲ್ಲ, ಮೀಡಿಯಾ ಮುಂದೆ ಬಾಯಿ ತೆಗೆಯೋದಿಲ್ಲ.
ಸರ್, ಅಂದರೆ ಈಗ ಇಬ್ಬರು ಜಿಲ್ಲೆಯ ಪ್ರಭಾವಿ ನಾಯಕರು ಅವರೊಂದು ಮಾತು ಬಳಸಿದ್ದಾರೆ ಎಂ ಬಿ ಪಾಟೀಲ್ ಅವರು.
ಏನಂತೆ
ಅಂದರೆ ನಾನು ಮುಂಚೆ ಬೇಸಿಕ್ಲಿ ಕಾಂಗ್ರೆಸ್ ಲೀಡ್ರು, ಅವರು ಜೆ ಡಿ ಎಸ್ ಇಂದ ಬಂದಿದ್ದು
ಸೀನಿಯರ್.
ನೋಡಪ್ಪ, ಅವರು ಆ ವಿಚಾರ ನನಗೆ ಜೆ ಡಿ ಎಸ್ನಿಂದ ಜೆ ಡಿ ಎಸ್ನರೇ ಇರಲಿ, ಬಿ ಜೆ ಪಿಯರೇ ಇರಲಿ, ನಾನು ಕರ್ಕೊಂಬಂದವ್ರು ಯಾರು ಅನ್ನೋದು ಅವ್ರಿಗೆ ಕೇಳಿಬಿಡಿ ಸಾಕು.
ಅಂತ. ಆ ವಿಚಾರಣೆಗೆ ವಿವಾದಕ್ಕೆ ಕಾರಣ ಆಗಿರುತ್ತೆ.